ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಸಂವಿಧಾನ ಜಾರಿಯಾಗಿ 75 ವರ್ಷ ಕಳೆದರೂ ಇನ್ನೂ ಸಮಾನತೆ ಸಿಕ್ಕಿಲ್ಲ, ಅಸ್ಪೃಶ್ಯತೆ ಹೋಗಿಲ್ಲ, ಅನೇಕ ಕಡೆ ದೇವಾಲಯದ ಒಳಗೆ ಬಿಡೋದಿಲ್ಲ, ಶಿಕ್ಷಣ ಸಮಾನತೆ ಸಿಕ್ಕಿಲ್ಲ. ಇದರ ಬಗ್ಗೆ ಚರ್ಚೆ ಮಾಡಬೇಕು. ಯಾರಿಗೆಲ್ಲ ಅವಕಾಶ ಸಿಗುತ್ತದೆ ಅವರೆಲ್ಲ ಈ ಬಗ್ಗೆ ಚರ್ಚಿಸಿ ಎಂದು ಸಿಎಂ ಸಿದ್ದರಾಮಯ್ಯ ಅವರು ತುಮಕೂರಿನಲ್ಲಿ ತಿಳಿಸಿದ್ದಾರೆ. ತುಮಕೂರಿನ ಶ್ರೀದೇವಿ ಮೆಡಿಕಲ್ ಕಾಲೇಜಿನ ಸಭಾಂಗಣದಲ್ಲಿ ಕುರುಬ ಸಾಹಿತ್ಯ ಸಾಂಸ್ಕೃತಿಕ ಸಮ್ಮೇಳನ ಕಾರ್ಯಕ್ರಮವನ್ನು ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟಿಸಿ ನಂತರ ಕುರುಬರ ಸಾಹಿತ್ಯ, ಸಂಸ್ಕೃತಿ, ಕಲೆ, ಕುಲಕಸುಬು ಸಾರುವ 31 ಗ್ರಂಥವನ್ನ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಸಮಾಜದ ಸಾಹಿತಿಗಳು ಸೇರಿ ಇಡೀ ಸಮಾಜದ ಬಗ್ಗೆ ಚರ್ಚೆ ಮಾಡುವುದು ಸಂತೋಷದ ವಿಚಾರ. ಸಂವಿಧಾನ ಜಾರಿಯಾಗಿ 75 ವರ್ಷ ಕಳೆದಿದೆ. ಎಲ್ಲರಿಗೂ ಸಂವಿಧಾನದಲ್ಲಿ ಸಮಾನತೆ ಇದೆ. ಸಮಾಜವನ್ನ ಮಾನವೀಯ ಸಮಾಜವಾಗಿ ನಿರ್ಮಾಣ ಮಾಡುತ್ತೇವೆ ಎಂದು ಸಂವಿಧಾನದಲ್ಲಿ ಹೇಳಿದೆ. ಆದರೆ ಸಂವಿಧಾನ ರಚನೆಯಾಗಿ 75 ವರ್ಷ ಕಳೆದರೂ ಸಮಾನತೆ ಸಿಕ್ಕಿಲ್ಲ, ಅಸ್ಪೃಶ್ಯತೆ ಹೋಗಿಲ್ಲ, ಅನೇಕ ಕಡೆ ದೇವಾಲಯದ ಒಳಗಡೆ ಬಿಡುವುದಿಲ್ಲ, ಶಿಕ್ಷಣ ಸಮಾನತೆ ಸಿಕ್ಕಿಲ್ಲ. ಇದರ ಬಗ್ಗೆ ಚರ್ಚೆ ಮಾಡಬೇಕು. ಯಾರಿಗೆಲ್ಲ ಅವಕಾಶ ಸಿಗುತ್ತದೆ ಅವರೆಲ್ಲ ಇದರ ಬಗ್ಗೆ ಚರ್ಚಿಸಿ. ಅಂಬೇಡ್ಕರ್ ಹೇಳುತ್ತಾರೆ, ನಾನು ಓದಿದ್ದು ನನ್ನ ಬದುಕು ಕಟ್ಟಿಕೊಳ್ಳಲು ಅಲ್ಲ, ಯಾರೆಲ್ಲ ಅಸಮಾನತೆಯಿಂದ ಬಳಲುತ್ತಿದ್ದಾರೆ ಬಿಡುಗಡೆಗೊಳಿಸಲು ನಾನು ಓದಿದೆ ಎನ್ನುತ್ತಿದ್ದರು ಎಂದು ಸಿಎಂ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಬೈರತಿ ಬಸವರಾಜು, ಮಾಜಿ ಸಚಿವ ಎಚ್ಎಂ ರೇವಣ್ಣ, ಮಾಜಿ MLC Hulinaikar, DC Shubha Kalyan, SP Ashok ಸೇರಿದಂತೆ ಹಲವಾರು ನಾಯಕರು ಈ ವೇಳೆ ಉಪಸ್ಥಿತರಿದ್ದರು.
ಕಾರಣಕರ್ತಾಗಿದ್ದಾರೆ. ಇನ್ನು ಪುರುಷೋತ್ತಮ ದಾಸ್ ಹೆಗಡೆ ಅವರು ಮತ್ತು ಶಿಲ್ಪಾ ಮೇಡಮ್ ಅವರು ದಂಪತಿಗಳು ದಯವಿಟ್ಟು ವೇದಿಕೆಗೆ ಬಂದು ಕೃತಿಯನ್ನು ಸ್ವೀಕರಿಸಲು ಕೋರ್ತಾ ಇದ್ದೇನೆ.
ಭಾಳ ಹೊತ್ತು ನಿಂತ್ಕೊಂಡು ಮಾತನಾಡಲಿಕ್ಕೂ ಆಗಲ್ಲ. ಇದು ಪರಿಸ್ಥಿತಿ. ಈ ಪರಿಸ್ಥಿತಿನಲ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಾನು ಬಾತ್ರೂಮ್ನಿಂದ ಹೊರಗಡೆ ಬರುವಾಗ ಜಾರು ಬಿದ್ದುಬಿಟ್ಟೆ. ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ಈ ಥರದ ಘಟನೆಗಳು ನಡೀತಕ್ಕಂಥದ್ದು ಸಾಮಾನ್ಯ.
ನನಗೆ ಹಿಂದೆ 2005ರಲ್ಲಿ ಶಾಸಕರ ದಿನಾಚರಣೆ ಇತ್ತು. ಆಗ ಕಬಡ್ಡಿ ಆಡ್ತಾ ಇದ್ದೆ. ಕಬಡ್ಡಿ ಆಡುವಾಗ ಈ ಸಕಲೇಶ್ಪುರದ ಶಾಸಕ ವಿಶ್ವನಾಥ್ ಅಂತೇಳಿ ಅವ್ರು ನಾನು ಹಿಡಿಯೋಕೆ ಹೋಗಿ ನನ್ನ ಮೇಲೆ ಬಿದ್ದುಬಿಟ್ರು. ಬಿದ್ದುಬಿಟ್ಟು ಒಂದು ಲಿಗಾಮೆಂಟು ಕಟ್ಟಾಗ್ಬಿಡ್ತು. ಅದೇ ಲಿಗಾಮೆಂಟ್ ಮೇಲೆ ಮತ್ತೆ ಬಿದ್ದುಬಿಟ್ಟೆ ನಾನು. ಸೊ ಹಂಗಾಗಿ ನೋವು ಬಂದ್ಬಿಟ್ಟಿದೆ, ತಿರ್ಗಾಡೋಕ್ಕಾಗ್ತಿಲ್ಲ, ಈಗ ತಿರ್ಗಾಡ್ತಾ ಇದ್ದೀನಿ, ಇಂಪ್ರೂವ್ ಆಗಿದೆ. ಆದರೆ 100% ರಿಕವರಿ ಆಗಿಲ್ಲ. ಇವತ್ತು ಭಾಳ ಸಂತೋಷ, ಒಂದು ಸಮಾಜದಲ್ಲಿರ್ತಕ್ಕಂಥ, ಅದು ಕುರುಬ ಸಮಾಜದಲ್ಲಿರ್ತಕ್ಕಂಥ ಸಾಹಿತಿಗಳು, ಚಿಂತಕರು ಒಂದು ಕಡೆ ಸೇರಿ ಸಮಾಜದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು. ಬರೀ ನಮ್ಮ ಸಮಾಜ ಅಂತಲ್ಲ, ಇಡೀ ಸಮಾಜದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಮಗೆ ಸ್ವಾತಂತ್ರ್ಯ ಬಂದು 1947ನೇ ಇಸ್ವಿ, ಸಂವಿಧಾನ ಜಾರಿಯಾದದ್ದು 1950ನೇ ಇಸ್ವಿ ಜನವರಿ 26ನೇ ತಾರೀಕು. ಸಂವಿಧಾನ ಜಾರಿಯಾಗಿ 25 ವರ್ಷಗಳಾಗಿದೆ. ಸಾರಿ, 75 ವರ್ಷಗಳಾಗಿದೆ. 75 ವರ್ಷಗಳು ನಮ್ಮ ಸಂವಿಧಾನ ಜಾರಿಯಾಗಿ ಎಲ್ರಿಗೂ ಸಮಾನ ಅವಕಾಶಗಳನ್ನು, ಸಮಾನತೆಯ ಸಮಾಜವನ್ನು, ಮಾನವೀಯ ಸಮಾಜವನ್ನು ನಿರ್ಮಾಣ ಮಾಡ್ತೀವಿ ಅಂತ ನಾವು ಸಂವಿಧಾನದಲ್ಲಿ ಹೇಳ್ಕೊಂಡಿದ್ದೀವಿ. ಯಾಕೆಂದರೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಈ ಮೂರು ವಿಚಾರಗಳು ಬಹಳ ಮುಖ್ಯ. ಯಾಕೆ ನಾವು 75 ವರ್ಷಗಳಾದರೂ ಕೂಡ ಸಂವಿಧಾನ ಬಂದು ಇನ್ನೂ ಅಸ್ಪೃಶ್ಯತೆ ಹೋಗಿಲ್ಲ, ಇನ್ನೂ ಅನೇಕ ಕಡೆಗಳಲ್ಲಿ ಇನ್ನೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾನತೆ ಬಂದಿಲ್ಲ.
ಇನ್ನು ಶಿಕ್ಷಣ ಸಮಾನತೆ ಶಿಕ್ಷಣದಲ್ಲಿ ಎಲ್ಲರೂ ಕೂಡ ವಿದ್ಯಾವಂತರಾಗಿಲ್ಲ. ಯಾಕೆ? ಇದ್ರ ಬಗ್ಗೆ ಚರ್ಚೆ ಮಾಡಬೇಕಾ ಬೇಡ? ಇವತ್ತು ಸಮಾಜದಲ್ಲಿರ್ತಕ್ಕಂಥ ಯಾರ್ಯಾರಿಗೆ ಅವಕಾಶಗಳು ಸಿಕ್ಕಿದಾವೆ ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ರು, ನಾನು ಶಿಕ್ಷಣ ಪಡ್ಕೊಂಡಿರ್ತಕ್ಕಂಥದ್ದು ನನ್ನ ಸ್ವಾರ್ಥಕ್ಕಲ್ಲ, ನಾನು ಬದುಕಲಿಕ್ಕೋಸ್ಕರ ಅಲ್ಲ ಶಿಕ್ಷಣ ಪಡ್ಕೊಂಡಿರ್ತಕ್ಕಂಥದ್ದು. ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಯಾರ್ಯಾರು ಸಾಮಾಜಿಕ ರೋಗಗಳಿಂದ ನರಳ್ತಾ ಇದ್ದಾರೆ, ಅಸಮಾನತೆಯಿಂದ ನರಳ್ತಾ ಇದ್ದಾರೆ, ಆ ಸಮಾಜದ ಬಿಡುಗಡೆಗೋಸ್ಕರವಾಗಿ ನಾನು ವಿದ್ಯೆಯನ್ನು ಸಂಪಾದನೆ ಮಾಡಿರ್ತಕ್ಕಂಥದ್ದು. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಈಗ ಇಂಥ ಸಂವಿಧಾನ ಒಂದು ಬರದೇ ಹೋಗಿದ್ರೆ ಈ ದೇಶದಲ್ಲಿ ನಾವ್ಯಾರು ಇಷ್ಟು ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಯ್ತಿಲ್ಲ, ನೀವು ಯಾರು ಕೂಡ ಸಾಹಿತಿಗಳಾಗಲಿಕ್ಕೂ ಸಾಧ್ಯ ಆಯ್ತಿಲ್ಲ, ಸ್ವತಂತ್ರವಾಗಿ ಚಿಂತನೆ ಮಾಡ್ತಕ್ಕಂಥವ್ರು ಕೂಡ ಬರಲಿಕ್ಕೆ ಸಾಧ್ಯ ಆಯ್ತಿಲ್ಲ. ಆಯ್ತಿತ್ತಾ?
ಇಲ್ಲ ಇಲ್ಲ ಸರ್.
ಅನೇಕ ವರ್ಷಗಳ ಕಾಲ, ನೂರಾರು ವರ್ಷಗಳು, ಸಾವಿರಾರು ವರ್ಷಗಳ ಕಾಲ ಮನುಸ್ಮೃತಿ ಜಾರಿನಲ್ಲಿತ್ತು ಅಲ್ವಾ? ಮನುಸ್ಮೃತಿ ಪ್ರಕಾರ ಜಾತಿ ವ್ಯವಸ್ಥೆ ಜಾರಿನಲ್ಲಿತ್ತು. ಈ ಜಾತಿ ವ್ಯವಸ್ಥೆ ಇದೆಯಲ್ಲ, ಇದರಿಂದ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಯಿತು. ಬೇರೆ ಯಾವುದೇ ಕಾರಣದಿಂದ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ. ಈಗ ಭಾಳ ಜನ ತಿಳ್ಕೊಂಡಿದ್ದಾರೆ, ವಿದ್ಯಾವಂತರು ಕೂಡ ತಿಳ್ಕೊಂಡಿದ್ದಾರೆ, ನೀನು ಯಾಕಪ್ಪ ಬಟ್ಟೆ ಇಲ್ಲ, ಊಟಕ್ಕೆ ಆಹಾರ ಇಲ್ಲ, ವಾಸಕ್ಕೆ ಮನೆ ಇಲ್ಲ ಅಂತಂದರೆ ನಮ್ಮದು ಹಿಂದಿನ ಜನ್ಮದಲ್ಲಿ ಮಾಡಿದ್ದವಲ್ಲ ಕರ್ಮ, ಆ ಕರ್ಮದಿಂದ ಹಿಂಗೆಲ್ಲ ಆಗ್ಬಿಟ್ಟಿದ್ದೀವಿ ನಾವು ಅಂತ ತಿಳ್ಕೊಂಡು ಇದನ್ನು ಬಿತ್ತಿ ನಂಬ್ಕೊಳ್ಳೋ ರೀತಿ ಮಾಡಿ ಪಟ್ಟಭದ್ರ ಹಿತಾಸಕ್ತರು ಮಾಡಿಬಿಡ್ತಾರೆ. ಭಾಳ ಜನ ಡಾಕ್ಟ್ರುಗಳು, ಇಂಜಿನಿಯರ್ಗಳು, ಇಂಜಿನಿಯರಿಂಗ್ ಓದಿರ್ತಕ್ಕಂಥವ್ರು ಕೂಡ ಹೇಳ್ತಾರೆ ಇದು ಹಣೆ ಬರಹ ಇದು.
ಮತ್ತೆ ಇದನ್ನೆಲ್ಲ ಇದರಿಂದ ವಿಮೋಚನೆ ಆಗ್ಬೇಕಲ್ವ ನಮಗೆ, ಅಂತ ಸಾಹಿತ್ಯ ಬರಬೇಕಲ್ವ, ಅಂತ ಸಂಸ್ಕೃತಿ ಬೆಳಿಬೇಕಲ್ವ ನಮ್ಮಲ್ಲಿ. ಈ ಸಾಹಿತ್ಯ, ಸಂಸ್ಕೃತಿ, ವ್ಯತ್ಯ ಇವೆಲ್ಲ ಈಗ ಇದ್ರ ಬಗ್ಗೆ ಯಾರು ಬರೀತಾರೆ? ಯಾರು ಇದರಿಂದ ನೋವು ಅನುಭವಿಸಿದಾರಲ್ಲ, ಇದರ ಪರಿಣಾಮ ಅನುಭವಿಸಿದಾರಲ್ಲ, ಅವ್ರು ಬರಿಬೇಕಲ್ವ? ಇನ್ನೇನು ಅವ್ರು ಯಾರು ಪಟ್ಟಭದ್ರ ಹಿತಾಸಕ್ತರು ಬರೀ ಸಾಧ್ಯನಾ? ಪಟ್ಟಭದ್ರ ಹಿತಾಸಕ್ತರು ಬರೀತಾರ? ಬರೆಯೋದೇ ಇಲ್ಲ ಅವರು. ಬಸವಣ್ಣ ಒಬ್ಬ ಮಾತ್ರ ಹೇಳಿದ್ರು. ಅದಕ್ಕೂ ಬಸವಣ್ಣವರು ಅವರ ಕ್ರಾಂತಿಯನ್ನು ಮುಂದುವರಿಸಲಿಕ್ಕೆ ಬಿಡಲಿಲ್ಲ ಅವರಿಗೆ. ಅದಕ್ಕೆ ನಾವು ವಿಚಾರ ಮಾಡಬೇಕು, ವೈಜ್ಞಾನಿಕವಾಗಿ ವೈಚಾರಿಕವಾಗಿ ವಿಚಾರ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅಂಥ ಸಾಹಿತ್ಯ ಬರ್ತಕ್ಕಂಥದ್ದು. ಈಗ ಕುರುಬರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಬಡವರು ಯಾಕಪ್ಪ ಹಿಂದುಳಿದಿದ್ದಾರೆ? ನಾನು ಈಗ ಯಾರೋ ಪ್ರಸ್ತಾಪ ಮಾಡಿದ್ರು, ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದೆ. ಅಕ್ಕಿ ಕೊಡ್ತಕ್ಕಂಥದ್ದು ಯಾಕೆ ಮಾಡಿದೆ ಅಂತಂದರೆ, ನನ್ನ ಅನುಭವ, ನಮ್ಮ ಮನೆ ಪಕ್ಕದಲ್ಲಿ ಸವಿತಾ ಸಮಾಜದವರು ಇದ್ದರು.
ಅದಕ್ಕೆ ಶಕ್ತಿ ಕೊಡ್ತಕ್ಕಂಥ ರೀತಿಯಲ್ಲಿ 31 ಗ್ರಂಥಗಳ ಅನಾವರಣವನ್ನು ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಬಹಳ ಆಶ್ಚರ್ಯ ಏನು ಅಂತ ಹೇಳಿದರೆ, ಈ ಎಲ್ಲ ಪುಸ್ತಕಗಳು, ಎಲ್ಲ ಗ್ರಂಥಗಳ ಅವುಗಳನ್ನು ನೀವು ನೋಡಿದರೆ ಇಡೀ ಕುರುಬ ಸಮುದಾಯ ಇತಿಹಾಸದಿಂದ ಇಲ್ಲಿಯವರೆಗೆ ಯಾವ ರೀತಿ ಬಾಳ್ಕೊಂಡು ಬಂದಿದೆ, ಸಮಾಜದಲ್ಲಿ ಯಾವ ರೀತಿ ನಡ್ಕೊಂಡು ಬಂದಿದೆ ಅನ್ನೋದನ್ನ ಬಹುಶಃ ಆ ಪುಸ್ತಕಗಳಲ್ಲಿ ಬರೆದಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದ್ರೂ ನಾನಿನ್ನೂ ನೋಡಿಲ್ಲ, ಆದರೆ ಜಸ್ಟ್ ಒಂದು ಗ್ಲ್ಯಾನ್ಸ್ ಮಾಡಿದಾಗ ಬಹಳ ಇತಿಹಾಸವನ್ನ ಆ ಪುಸ್ತಕಗಳು ಕೊಡುತ್ತೆ ನಮಗೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಕುರುಬ ಸಮುದಾಯ ಇವತ್ತು ನಮ್ಮ ದೇಶದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಮತ್ತು ತಮಿಳುನಾಡಿನಲ್ಲಿ, ಈ 4 ರಾಜ್ಯಗಳಲ್ಲಿ, ಮಹಾರಾಷ್ಟ್ರದಲ್ಲಿ, ಈ 5-6 ಜಿಲ್ಲೆ ರಾಜ್ಯಗಳಲ್ಲಿ ಅತಿ ಹೆಚ್ಚು ಸಮುದಾಯ ಇರ್ತಕ್ಕಂಥದ್ದು ಅಂತೇಳಿ ಇವತ್ತು ನಮಗೆ ತಿಳಿದಿರುವಂಥದ್ದು.
ಇದು ಸಾಮಾನ್ಯ ಸಮುದಾಯ ಅಂತೇಳಿ ನಾವು ಯಾರು ಕೂಡ ಅನ್ಕೊಳ್ಳೋದು ಬೇಡ. ಇತಿಹಾಸವನ್ನ ನೋಡಿದ್ರೆ ಪಲ್ಲವ ಡೈನಾಸ್ಟಿಯಿಂದ ಹಿಡಿದು ಹರಿಹರದ ಅಕ್ಕಬುಕ್ಕನಿಂದ ಹಿಡಿದು ವಿಜಯನಗರದ ಸಾಮ್ರಾಜ್ಯವನ್ನ ಕಟ್ಟಿದಂತ ಈ ಸಮುದಾಯ ಅದರ ಚರಿತ್ರೆಯನ್ನ, ಅದರ ಕಲೆಯನ್ನ, ಸಂಸ್ಕೃತಿಯನ್ನ, ಸಾಹಿತ್ಯವನ್ನ ಇವತ್ತು ನಾವು ಹೊರತರದೆ ಹೋದ್ರೆ ಬಹುಶಃ ನಾವೆಲ್ಲೋ ಒಂದು ಕಡೆ ಅಪಚಾರ ಮಾಡಿದಾಗ ಆಗ್ತದೆ ಅಂತೇಳಿ ನಾನಾದ್ರೂ ಕೂಡ ಅಂದ್ಕೊಳ್ತೇನೆ. ಸ್ನೇಹಿತರೆ, ಈ ಸಮುದಾಯದ ಕೊಡುಗೆ ನಮ್ಮ ರಾಜ್ಯಕ್ಕೆ ಮತ್ತು ಈ ಸಮಾಜಕ್ಕೆ ಅತಿ ದೊಡ್ಡದು ಅಂತ ಹೇಳಿ ನಾನಾದ್ರೂ ಕೂಡ ಹೇಳುತ್ತೇನೆ. ಇವತ್ತು ದಾಸ ಸಾಹಿತ್ಯವನ್ನ ನೆನಪು ಮಾಡಿಕೊಂಡ್ರೆ ಕನಕದಾಸರು ಇಡೀ ವಿಶ್ವಕ್ಕೆ ಸಂದೇಶವನ್ನ ಕೊಟ್ಟಂತದ್ದು. ಕುಲ ಕುಲವೆಂದು ಒಡೆದಾಡದಿರಿ, ಕುಲವನೇನು ಬಲ್ಲಿರ. ಎಂತ ಮಾತ್ರಿ! ನಾವು ಇವತ್ತು ಆಧುನಿಕ ಜಗತ್ತಿನಲ್ಲಿ 21ನೇ ಶತಮಾನದಲ್ಲಿ ಕ್ಯಾಸ್ಟ್ಲೆಸ್ ಸೊಸೈಟಿ ಆಗ್ಬೇಕು ಅಂತೇಳಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಕನಕದಾಸರು ಆ ಮಾತನ್ನ ಹೇಳಿದ್ದಾರೆ ಅಂತ ಹೇಳಿದ್ರೆ ಇಡೀ ವಿಶ್ವಕ್ಕೆ ಒಂದು ಸಂದೇಶ ಅಲ್ವಾ?
ಮಹಿಳೆಯರು ತಮ್ಮ ಬ್ಯಾಗಿನಲ್ಲಿ ತ್ರಿಶೂಲವನ್ನ ಇಟ್ಟುಕೊಳ್ಳಿ, ತೊಂದರೆ ಕೊಟ್ಟವರಿಗೆ ಅದರಿಂದ ಚುಚ್ಚಿ ಎಂದು ಶಿವರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಹುಬ್ಬಳ್ಳಿಯಲ್ಲಿ ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಪೊಲೀಸರು ಸರ್ಕಾರ ಮಹಿಳೆಯರಿಗೆ ರಕ್ಷಣೆ ನೀಡುತ್ತಿಲ್ಲ. ನಮ್ಮ ಹೆಣ್ಣು ಮಕ್ಕಳನ್ನ ನಾವೇ ದುರ್ಗಾ ಮಾತೆಯರಾಗಿ ರಕ್ಷಣೆ ಮಾಡಿಕೊಳ್ಳಬೇಕು. ಆಯುಧ ಪೂಜೆಗೆ ಶಸ್ತ್ರಾಸ್ತ್ರ ಪೂಜೆ ಮಾಡಿ ಪೊಲೀಸರು ಬಂದೂಕಿಗೆ ಪೂಜೆ ಮಾಡ್ತಾರೆ. ನಾವು ಯಾಕೆ ತ್ರಿಶೂಲ ಇಟ್ಟುಕೊಳ್ಳಲು ಭಯ ಪಡಬೇಕು ಎಂದಿದ್ದಾರೆ.
ನಿಮ್ಮ ವ್ಯಾನಿಟಿ ಬ್ಯಾಗ್ನೊಳಗೆ ಇಟ್ಕೊಳ್ಳೋ ಹಾಗನೇ ನಾವು ಮಾಡಿದೀವಿ. ಈಗ ಯಾವನೇ ಬರಲಿ, ಅತ್ಯಾಚಾರಕ್ಕೆ, ಅಪಹರಣಕ್ಕೆ, ಇನ್ನು ಚುಡಾಯಿಸಾಕೆ ಏನೇ ಬಂದ್ರೆ ಇದು ಚುಚ್ಚರಿ ಚುಚ್ಚರೆ ನಮ್ಮ ರಕ್ಷಣೆ ನಾವೇ. ಅದಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮನ ನೆನೆಸ್ತಾ ಇದ್ದೇವೆ, ಅದಕ್ಕೆ ರಾಣಿ ಅಬ್ಬಕ್ಕನ ನೆನೆಸ್ತಾ ಇದ್ದೀವಿ, ಅದಕ್ಕೆ ನೇಹಾ ಹಿರೇಮಠ ಫೋಟೋ ಹಾಕೊಂಡು ಇವತ್ತು ನೆನಪು ಮಾಡ್ತಾ ಇದೀವಿ. 27 ಬಾರಿ ಅವನು ಚಾಕುವಿನ ಚುಚ್ಚವನು. ನಾವು ಇನ್ನು ಮೇಲೆ ಒಂದೇ ಸಲ ಚುಚ್ಚಿದ್ರೆ ಸಾಕು, ಒಂದೇ ಸಲ ಚುಚ್ಚಿದ್ರೆ ಸಾಕು. ಎಲ್ಲಿ ಒದಿಬೇಕು ಅಂತ ನಿಮ್ಗೆ ಗೊತ್ತಿದೆ, ಅಲ್ಲಿ ಒದಿ.
ಕಾಶ್ಮೀರದಲ್ಲಿ ಮಧ್ಯಾಹ್ನ 12:20ರ ಸುಮಾರಿಗೆ ಭೂಮಿ ಕಂಪಿಸಿದೆ. ಭಯಭೀತರಾದ ಜನರು ತಮ್ಮ ಮನೆ ಮತ್ತು ಕಚೇರಿಯಿಂದ ಹೊರಬಂದಿದ್ದಾರೆ. ಕಾಶ್ಮೀರದಲ್ಲಿ ಭೂಕಂಪನದ ಅನುಭವವಾಗಿದೆ. ಆಫ್ಘಾನಿಸ್ತಾನದ ತಜಕಿಸ್ತಾನ ಗಡಿ ಪ್ರದೇಶದಲ್ಲಿ ಈ ಭೂಕಂಪ ಸಂಭವಿಸಿದ್ದು, ಇದರ ತೀವ್ರತೆ 5.9ರಷ್ಟು ದಾಖಲಾಗಿದೆ. ಕಾಶ್ಮೀರದಲ್ಲಿ ಮಧ್ಯಾಹ್ನ 12:20ಕ್ಕೆ ಭೂಮಿ ಕಂಪಿಸಿದೆ. ಭಯಭೀತರಾದ ಜನರು ತಮ್ಮ ಮನೆಗಳು ಮತ್ತು ಕಚೇರಿಗಳಿಂದ ಹೊರಬಂದರು. ಭೂಕಂಪದ ಕೇಂದ್ರ ದೂರದಲ್ಲಿದ್ದರಿಂದ ಯಾವುದೇ ಹಾನಿಯಾದ ಬಗ್ಗೆ ವರದಿಯಾಗಿಲ್ಲ. ಇದರ ಕೇಂದ್ರ ಬಿಂದುವು 36.13 ಡಿಗ್ರಿ ಉತ್ತರ ಅಕ್ಷಾಂಶ ಮತ್ತು 71.38 ಡಿಗ್ರಿ ಪೂರ್ವ ರೇಖಾಂಶದಲ್ಲಿ 86 ಕಿಲೋಮೀಟರ್ ಆಳದಲ್ಲಿತ್ತು.
जी, आपका नाम?
इम्तियाज़ अहमद।
इम्तियाज़ साहब, अभी जो हल्का सा भूचाल हुआ है, आपने भी महसूस किया है तो?
महसूस किया। मैं ऑफिस में बैठा था, कुर्सी हिल गई, टेबल हिल गया, ज़्यादा हल्का भी नहीं था, ठीक था। मतलब फिर अभी पता नहीं डैमेज क्या हुआ होगा, कहीं पर हुआ होगा कहीं, वो तो आएगी इन्फॉर्मेशन, पर जलजला आया, ठीक था।
कितना हमें
ऑफिस
वैसे है कश्मीर पहाड़ों वाली जगह, बीच बीच में आते हैं यहाँ पे,
यह तो होता ही रहता है, ये तो पता है, अब देखेंगे क्या हो।
पहाड़ों वाली जगह है,
फिर तो हमने इधर तारों को हिलते हुए देखा, फैन को हिलते हुए देखा इस वक्त,
लेकिन कोई नुकसान अभी तक?
अभी तक नुकसान की कोई खबर नहीं है, पर जलजला आया, अच्छा खासा जलजला था, ये नहीं कि कम नहीं था, अच्छा खासा था।
ದುರ್ಗಾ ಪರಮೇಶ್ವರಿ ದೇವಸ್ಥಾನದ ರಥೋತ್ಸವ ನಡೆಯುತ್ತಿದ್ದ ವೇಳೆ ತೇರಿನ ಮೇಲ್ಭಾಗ ಏಕಾಏಕಿ ಕುಸಿದು ಬಿದ್ದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕಿನ ಬಪ್ಪನಾಡಿನಲ್ಲಿ ನಡೆದಿದೆ. ದುರ್ಗಾ ಪರಮೇಶ್ವರಿ ರಥೋತ್ಸವದ ವೇಳೆ ದುರಂತವೊಂದು ಸಂಭವಿಸಿದ್ದು, ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕಿನ ಬಪ್ಪನಾಡಿನಲ್ಲಿ ನಿನ್ನೆ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ರಥೋತ್ಸವ ನಡೆಯುತ್ತಿದ್ದ ವೇಳೆ ತೇರಿನ ಮೇಲ್ಭಾಗ ಏಕಾಏಕಿ ಕುಸಿದಿದ್ದು, ಈ ವೇಳೆ ತೇರಿನಲ್ಲೇ ಕುಳಿತಿದ್ದ ಅರ್ಚಕರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸದ್ಯ ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕೆಲವೆಡೆ ಗುಡುಗು ಸಹಿತ ಮಳೆ ಅಬ್ಬರಿಸಿದೆ. ಅದೇ ರೀತಿ ಇಂದು ಸಹ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಬೆಂಗಳೂರು ಸೇರಿ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಗುಡುಗು ಸಹಿತ ಮಳೆ ಅಬ್ಬರಿಸುತ್ತಿದೆ. ಅದೇ ರೀತಿ ಇಂದು ಸಹ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ, ಯಾದಗಿರಿ, ಬೀದರ್, ಕಲಬುರಗಿ, ಗದಗ, ರಾಯಚೂರು, ಕೊಡಗು, ಮೈಸೂರು, ಹಾಸನ, ಚಿಕ್ಕಮಗಳೂರು, ಬಳ್ಳಾರಿ, ಚಿತ್ರದುರ್ಗ, ಚಾಮರಾಜನಗರ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕೋಲಾರ, ತುಮಕೂರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಗುಡುಗು ಸಹಿತ ಭಾರೀ ಮಳೆಯಾಗುವ ನಿರೀಕ್ಷೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ಖ್ಯಾತ ಸಂಸ್ಕೃತ ವಿದ್ವಾಂಸ ಡಾಕ್ಟರ್ ಪ್ರಭಾಕರ್ ಪಾಂಡುರಂಗ ಆಪ್ಟೆ ನಿಧನರಾದರು. ಆಗಮಗಳ ಮೇಲಿನ ತಮ್ಮ ಕೆಲಸಕ್ಕಾಗಿ ಅವರು ಜಗದ್ವಿಖ್ಯಾತಿ ಪಡೆದರು. ಸಂಸ್ಕೃತ ಸಾಹಿತ್ಯ, ದೇವಾಲಯ ವಾಸ್ತುಶಾಸ್ತ್ರ, ಧರ್ಮಶಾಸ್ತ್ರ ವಿಷಯಗಳಲ್ಲೂ ಸಾಕಷ್ಟು ಕೆಲಸ ಮಾಡಿದರು. ಜೊತೆಗೆ ವಕೀಲರೂ ಆಗಿದ್ದರು. ಧಾರಾ ರಾಜ್ಯದ ರಾಜಭೋಜ ಎಂಬಾತ 11ನೇ ಶತಮಾನದಲ್ಲಿ ಸಂಸ್ಕೃತದಲ್ಲಿ ರಚಿಸಿದ್ದ ಭಾರತೀಯ ವಾಸ್ತುಶಾಸ್ತ್ರ ಗ್ರಂಥ ಸಮರಾಂಗಣ ಸೂತ್ರಧಾರವನ್ನ ಅವರು ಇಂಗ್ಲಿಷ್ಗೆ ತರ್ಜಮೆ ಮಾಡಿದ್ದರು. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.